ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮೂರಿನ ಒಂದು ಸ್ಪೆಷಲ್ ಅಡುಗೆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ನಮ್ಮಮ್ಮನ ಕೈ ರುಚಿಯಲ್ಲಿ. ಅದು ಯಾವುದಂದ್ರೆ ಅಕ್ಕಿ ರೊಟ್ಟಿ ಜೊತೆ ಕುಂಬಳಕಾಯಿ ಪಲ್ಯ. ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಈ ಎರಡರ ಅಡುಗೆ ಮಾಡಿದಾಗ ನೀವು ಎಂಥ ಮೃಷ್ಟಾನ್ನ ಭೋಜನ ಮುಂದೆ ಇಟ್ಟರು ನೀವು ಇದನ್ನೇ ಸೆಲೆಕ್ಟ್ ಮಾಡ್ಕೋತೀರಾ, ಯಾಕೆಂದರೆ ಅಷ್ಟು ಅದ್ಭುತವಾಗಿರುತ್ತೆ ಈ ಎರಡರ ಕಾಂಬಿನೇಷನ್.
ಅಕ್ಕಿ ರೊಟ್ಟಿಯನ್ನು ಮಲೆನಾಡು ಸೈಡಲ್ಲೇ ಹೆಚ್ಚಾಗಿ ಮಾಡೋದು. ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು ಎಲ್ಲ ಕಡೆ ಒಂದೊಂದು ವಿಧವಾದ ಅಕ್ಕಿ ರೊಟ್ಟಿಗಳನ್ನ ಮಾಡ್ತಾರೆ. ಎಲ್ಲ ಕಡೆ ಒಂದೇ ಥರ ಮಾಡೋದೇ ಇಲ್ಲ. ಅದೇ ಥರ ನಮ್ಮ ಹಾಸನದಲ್ಲೂ ಕೂಡ ಮಾಡೋ ರೀತಿಯ ಅಕ್ಕಿ ರೊಟ್ಟಿ ರೆಸಿಪಿಯನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಅದು ಕೂಡ ನಮ್ಮ ಅಮ್ಮನ ಕೈ ರುಚಿ ಅಕ್ಕಿ ರೊಟ್ಟಿ. ಬನ್ನಿ, ಯಾವ ರೀತಿಯಾಗಿ ಗರಿಗರಿಯಾಗಿ ದೊಡ್ಡ ದೊಡ್ಡ ಅಕ್ಕಿ ರೊಟ್ಟಿಯನ್ನು ಮಾಡೋದಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ. ನೋಡಿ, ಎಷ್ಟು ಪದ್ರ ಪದರಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೊಟ್ಟಿ ತಣ್ಣಗಾದ್ಮೇಲೂ ಕೂಡ ಬಹಳ ರುಚಿಯಾಗಿರುತ್ತೆ. ಈ ರೊಟ್ಟಿಯನ್ನು ಮಾಡೋದಕ್ಕೆ 1 ಕಪ್ಪಷ್ಟು ಬಿಸಿ ಬಿಸಿ ಅನ್ನ ತಗೊಳ್ಬೇಕಾಗುತ್ತೆ. ಅನ್ನವನ್ನು ಚೆನ್ನಾಗಿ ಅಕ್ಕಿ ಹಿಟ್ಟು ಜೊತೆ ನಾದ್ಕೊಳ್ಬೇಕಾಗುತ್ತೆ. ನೀವು ತಣ್ಣಂದನ್ನ ಅಥವಾ ರಾತ್ರಿ ಅನ್ನ ತಗೊಳ್ಳೋದಾದ್ರೆ ಅಕ್ಕಿ ಹಿಟ್ಟು ಮತ್ತು ಅನ್ನ ಎರಡನ್ನು ಮಿಕ್ಸರ್ ಜಾರ್ನಲ್ಲಿ ಒಂದು 30 ಸೆಕೆಂಡ್ ಮಿಕ್ಸರ್ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಹಿಟ್ಟು ಚೆನ್ನಾಗಿ ನಾದ್ಕೊಳ್ಬೋದು. ಬಿಸಿ ಬಿಸಿ ಅನ್ನ ಇದ್ರೆ ಈ ಥರ ಕೈನಲ್ಲಿನೇ ನಾದ್ಕೊಳ್ಬೋದು. ನೋಡಿ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳಿ ಅವಾಗವಾಗ. ಬೇಕಂದ್ರೆ ಬಿಸಿ ಅನ್ಸಿದ್ರೆ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಕೂಡ ನಾವು ನಾದ್ಕೊಳ್ಬೋದು. ನೋಡಿ, ಈ ಥರ ಸ್ವಲ್ಪ ತಣ್ಣೀರನ್ನು ಹಚ್ಕೊಂಡು ನಾದ್ಕೊಂಡ್ರೆ ನಮಗೆ ಬಿಸಿ ಅನ್ಸೋದಿಲ್ಲ, ಹಿಟ್ಟು ಕೂಡ ಸಾಫ್ಟಾಗಿಯೇ ಬರುತ್ತೆ. ನೋಡಿ, ಈ ಥರ ಒಂದೊಂದೇ ಹಿಟ್ಟನ್ನು ನಾದ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮತ್ತೆ ಇನ್ನೊಂದು ಸ್ವಲ್ಪ ನಾದ್ಕೊಳ್ಬೋದು. ಅದೇ ಥರ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳಿ, ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ಮತ್ತೊಂದು ಉಂಡೆ ರೆಡಿ ಮಾಡ್ಕೊಳ್ಳೋಣ. ಬಹಳ ಈಸಿ ಆಗುತ್ತೆ. ಬಿಸಿ ಬಿಸಿ ಅನ್ನ ಸ್ವಲ್ಪ ಮೆತ್ತಗೆ ಬಿಸಿ ಅನ್ನ ಮಾಡಿಕೊಂಡ್ರೆ ಬಹಳ ಸುಲಭ. ತಣ್ಣಂದನ್ನ ಇದ್ದರೆ ಅಕ್ಕಿ ಹಿಟ್ಟು ಅನ್ನ ಎರಡನ್ನು ಮಿಕ್ಸರ್ ಜಾರ್ಗೆ ಹಾಕಿ ಒಂದು 30 ಸೆಕೆಂಡ್ ಗ್ರೈಂಡ್ ಮಾಡಿದ್ರೆ ಈ ಥರ ಹಿಟ್ಟು ರೆಡಿ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ನೀವು ಕೈನಲ್ಲಿ ನಾದ್ಕೊಂಡ್ರೆ ಆಗೋಯ್ತು. ನೋಡಿ, ಈ ಥರ ನಾವು ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಚೆನ್ನಾಗಿ ನಾದಿ. ಈಗ ಅಕ್ಕಿ ಹಿಟ್ಟು ರೆಡಿ ಆಯಿತು. ಈಗ ಒಂದೊಂದೇ ಉಂಡೆಗಳನ್ನ ನಾವು ಮಾಡ್ಕೊಳ್ಳೋಣ. ಇಷ್ಟು ಹಿಟ್ಟಲ್ಲಿ ಒಂದು 6ರಿಂದ 7 ರೊಟ್ಟಿಗಳನ್ನ ನಾವು ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ನಮ್ಮಮ್ಮ ಸ್ವಲ್ಪ ದೊಡ್ಡ ದೊಡ್ಡ ಸೈಜು, ತವಾ ಎಷ್ಟು ಸೈಜ್ ಇರುತ್ತಲ್ಲ ಅಷ್ಟು ಸೈಜ್ಗೆ ರೊಟ್ಟಿ ಮಾಡ್ತಾರೆ. ನೀವು ಬೇಕಾದರೆ ಚಿಕ್ಕ ಚಿಕ್ಕ ಸೈಜಿನ ರೊಟ್ಟಿ ಕೂಡ ಮಾಡ್ಕೊಳ್ಬೋದು. ನೋಡಿ, ರೊಟ್ಟಿ ಮಾಡೋದಕ್ಕೆ ಹಿಟ್ಟು ತಯಾರಾಗಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಂದು ಸಣ್ಣ ಕಪ್ನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡು ಇಲ್ಲೇ ಇಟ್ಕೊಳ್ಬೇಕು. ಅಕ್ಕಿ ಹಿಟ್ಟನ್ನು ಪ್ಲಾಟ್ಫಾರ್ಮ್ ಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಉಂಡೆ ಹಿಟ್ಟು ತಗೊಂಡು ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ತಟ್ಕೊಳ್ತಾ ಹೋಗಬೇಕು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತಟ್ಕೊಳ್ಳಿ. ನಿಮಗೆ ಜಾಸ್ತಿ ತಟ್ಟೋದಕ್ಕಾಗಲ್ಲ ಅಂದರೆ ಸ್ಟಾರ್ಟಿಂಗಿಂದಾನೇ ನೀವು ಲಟ್ಟಿಸ್ಕೊಳ್ತಾ ಹೋಗ್ಬೋದು.
ನಾವು ರೊಟ್ಟಿನ ಈ ಸೈಜಿಗೆ ಬರೋ ತನಕ ತಟ್ಕೊಳ್ತೀವಿ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಈ ಥರ ಮೇಲೆ ಹಾಕೊಂಡು ಚಪಾತಿ ಲಟ್ಸೋ ಲಟ್ಟಣಿಗೆಯಿಂದ ಈ ಥರ ಲಟ್ಟಿಸ್ಕೊಳ್ಬೋದು. ಅವಾಗ ನೀವು ಎಷ್ಟು ದೊಡ್ಡ ರೊಟ್ಟಿ ಬೇಕಾದರೂ ಮಾಡ್ಕೊಳ್ಬೋದು, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು. ಬಹಳ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಹರಿಯೋದಿಲ್ಲ, ಮುರಿಯೋದಿಲ್ಲ. ನೋಡಿ, ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ಸೈಜ್ಗೆ ಅನುಕೂಲ ಅನಿಸುತ್ತೋ ಅಷ್ಟು ಸೈಜಿಗೆ ಮಾಡ್ಕೊಳ್ಳಿ. ತಟ್ಟಾದ್ಮೇಲೆ ಈ ಥರ ಸೈಡಿಗೆ ಎಡ್ಜಸ್ಸಲ್ಲಿ ಸ್ವಲ್ಪನೂ ಕ್ರ್ಯಾಕ್ ಬರಬಾರ್ದು ಅಂತ ಈ ಥರ ಲೈಟಾಗಿ ನೀರು ಹಚ್ಚಿ ತಟ್ಕೊಳ್ಬೇಕಾಗುತ್ತೆ. ಈ ಥರ ರೊಟ್ಟಿ ಆದಮೇಲೆ ಇದನ್ನು ಕೈಗೆ ಎತ್ಕೊಳ್ಳಿ, ಬಿಸಿ ಬಿಸಿ ತವಾ ಮೇಲೆ ಹಾಕೊಳ್ಳೋಣ. ರೊಟ್ಟಿ ಹಂಚಿ ಇರುತ್ತಲ್ಲ ನಿಮ್ಮ ಮನೇಲಿ, ಅಕ್ಕಿ ರೊಟ್ಟಿ ನೀವು ಯಾವುದ್ರಲ್ಲಿ ಮಾಡ್ತೀರೋ ಅದ್ರ ಮೇಲೆ ಹಾಕೊಳ್ಳಿ. ಹಾಕಿದ ತಕ್ಷಣ ಒಂದು ಬಟ್ಟೆಯಿಂದ ಅಥವಾ ಕೈಯಿಂದ ನೀರನ್ನು ಹಚ್ಕೊಳ್ಬೇಕಾಗುತ್ತೆ. ನೀರು ಹಚ್ಚಿ ಒಂದು ನಿಮಿಷ ಆದಮೇಲೆ ಅದನ್ನು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಬೇಕು. ಫ್ಲಿಪ್ ಮಾಡಿದ್ಮೇಲೂ ಕೂಡ ಒಂದು ನಿಮಿಷ ಆದಮೇಲೆ ಈ ಥರ ಆಗಾಗ ಒಂದೊಂದು ಸೈಡ್ಗೆ ಒತ್ತಿ ಒತ್ತಿ ಬಟ್ಟೆಯಿಂದನಾದರೂ ಒತ್ಬೋದು, ಕೈನಿಂದನಾದರೂ ಒತ್ಕೊಂಡು ನೀವು ಬೇಯಿಸ್ಕೊಳ್ಬೋದು. ನಮ್ಮಮ್ಮ ಕೈನಿಂದನೇ ಒತ್ಬಿಡ್ತಾರೆ. ನೀವು ಯಾವುದಾದ್ರೂ ಕಾಟನ್ ಬಟ್ಟೆಯನ್ನು ಕೂಡ ತಗೊಳ್ಬೋದು ಒತ್ತೋದಕ್ಕೆ. ನೋಡಿ, ಬಿಸಿ ಬಿಸಿ ಗರಿಗರಿಯಾದ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಮ್ಮ ಹಾಸನಲ್ಲಿ ಇದೇ ಥರ ರೊಟ್ಟಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ನೋಡಿ ಯಾವ ಥರ ಪದ್ರ ಪದರಾಗಿ ಬಂದಿರುತ್ತೆ, ಬಹಳ ಮೃದುವಾಗಿ ಗರ್ಗರಿಯಾಗಿ ಆಹಾ ಸೂಪರಾಗಿರುತ್ತೆ. ಇದನ್ನು ನೀವು ಯಾವುದೇ ಪಲ್ಯದ ಜೊತೆ ತಿನ್ಬೋದು, ಯಾವುದೇ ಗ್ರೇವಿ ಜೊತೆ, ನಾನ್ ವೆಜ್ ಜೊತೆ, ಎಲ್ಲದ್ರ ಜೊತೆಗೂ ಕೂಡ ಸೂಪರಾಗಿರುತ್ತೆ.
ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕುಂಬಳಕಾಯಿ ಪಲ್ಯ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿದಾಗ್ಲೇ ಗೊತ್ತಾಗೋದು. ಈ ಅಕ್ಕಿ ರೊಟ್ಟಿ ಅಂತೂ ಮಾಡಿ ಎಷ್ಟೊತ್ತು ಇಟ್ಟರು ಕೂಡ ಸಾಫ್ಟ್ ಆಗಿರುತ್ತೆ, ಪದ್ರ ಪದ್ರ ಆಗಿರುತ್ತೆ. ಇವತ್ತು ನೀವು ನಮ್ಮ ಹಾಸನ್ ಸ್ಪೆಷಲ್ ಅಕ್ಕಿ ರೊಟ್ಟಿ ಮಾಡೋ ವಿಧಾನ ಹೇಗೆ ಅಂತ ಕೂಡ ಕಲ್ತ್ಕೊಂಡಿದ್ದೀರಾ, ತುಂಬ ಸುಲಭ ಅಲ್ಲ. ಈಗ ಈ ಸ್ಪೆಷಲ್ ಸಾಫ್ಟ್ ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಈಸಿಯಾಗಿ ಮಾಡೋ ಅಂತ ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ಕೇವಲ ಒಂದು 15ರಿಂದ 20 ನಿಮಿಷ ಸಮಯ ಇದ್ದರೆ ಸಾಕು. ತುಂಬ ಸುಲಭ ವಿಧಾನ, ಕಡಿಮೆ ಪದಾರ್ಥಗಳನ್ನೇ ಬಳಸೋದು. ಬನ್ನಿ, ಸುಲಭವಾದಂತಹ ಕುಂಬಳಕಾಯಿ ಪಲ್ಯವನ್ನು ಕೂಡ ಈಗ ಹೇಗೆ ಮಾಡೋದು ಅಂತ ನಾವೀಗ ಮುಂದೆ ನೋಡ್ಕೊಳ್ಳೋಣ.
ಎಲ್ಲದಕ್ಕಿಂತ ಮುಂಚೆ ನಾನು 1 kgಯಷ್ಟು ಈ ಸಿಹಿ ಕುಂಬಳಕಾಯಿನ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಗೆ ಕತ್ತರಿಸಿ ಇಟ್ಕೊಂಡಿದ್ದೀನಿ. ನೀವು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಸಿಪ್ಪೆ ಸಮೇತನೇ ನೀವು ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ಸೈಜ್ಗೆ ಕಟ್ ಮಾಡಿ 2ರಿಂದ 3 ಸಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ತಗೊಳ್ತಿದ್ದೀನಿ. ಕಡಾಯಿಗೆ 4 ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 1 ಚಮಚದಷ್ಟು ಕಡಲೆಬೇಳೆ, 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕೊಳ್ತಾ ಇದ್ದೀನಿ. ಎರಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಒಂದು 30 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಗೋಲ್ಡನ್ ಕಲರ್ ಬರ್ತಾ ಇದೆ ಅಂತ ಅನಿಸಿದ್ಮೇಲೆ ಇದರಲ್ಲಿ ನಾನು ಸಾಸಿವೆಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. 1 ಚಮಚ ಸಾಸಿವೆ. ಸಾಸಿವೆ ಕೂಡ ಚಟಪಟ ಅನ್ಲಿ. 1 ಚಮಚ ಜೀರಿಗೆ ಕೂಡ ಹಾಕೊಂಡಿದ್ದೀನಿ. 2 ಕಡ್ಡಿಯಷ್ಟು ಕರಿಬೇವಿನ ಎಲೆಗಳನ್ನ ಕೂಡ ಹಾಕಿದ್ದೀನಿ. 7-8 ಹಸಿಮೆಣಸಿನ್ಕಾಯಿನ ಖಾರಕ್ಕೆ ತಕ್ಕ ಹಾಗೆ ಹಾಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಒಂದು 2-3 ಎಕ್ಸ್ಟ್ರಾನೇ ಹಾಕೊಳ್ಳಿ. ಈಗ ನಾನು ಒಂದು 1/4 ಚಮಚದಷ್ಟು ಇಂಗನ್ನ ಕೂಡ ಹಾಕಿದ್ದೀನಿ. 2 ದೊಡ್ಡ ಸೈಜ್ ಈರುಳ್ಳಿಯನ್ನ ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. ಮೀಡಿಯಂ ಸೈಜ್ ಇದ್ರೆ 3 ಈರುಳ್ಳಿ ಕೂಡ ನೀವು ಹಾಕೊಳ್ಬೋದು. ಸಣ್ಣದಾಗಿ ಕತ್ತರಿಸಿ ಹಾಕೊಳ್ಳೋಣ.
ಅರ್ಧ ಚಮಚ ಅರಿಶಿನ ಬೇಕಾಗುತ್ತೆ ಒಳ್ಳೆ ಬಣ್ಣಕ್ಕೋಸ್ಕರ. ಹಾಗೆಯೇ ಇವನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಈರುಳ್ಳಿ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನಾನು ಇದರಲ್ಲಿ ಕುಂಬಳಕಾಯಿ ಸಣ್ಣದಾಗಿ ಕತ್ತರಿಸಿ ಇಟ್ಕೊಂಡಿರುವಂಥ ಕುಂಬಳಕಾಯಿನ ಹಾಕೊಳ್ತಾ ಇದ್ದೀನಿ. 1 kg ಅಷ್ಟಿದೆ ಇದು. ಈಗ ಕುಂಬಳಕಾಯಿ ಹಾಕಿದ ತಕ್ಷಣ 2 ಚಮಚದಷ್ಟು ಕಲ್ಲುಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ಆಗಿ ಯಾವ ಉಪ್ಪು ಬಳಸ್ತೀರಾ ಅದನ್ನೇ ಹಾಕೊಳ್ಳಿ. 2 ಚಮಚ ಹಾಕೊಳ್ಳಿ 1 kg ಕುಂಬಳಕಾಯಿಗೆ. ಉಪ್ಪು ಒಗ್ಗರಣೆ ಜೊತೆ ಕುಂಬಳಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಹೀಗೇನೆ ಒಂದು 8ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾದ್ರೇ ಇದು 50% ಅಷ್ಟು ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನೀವೇ ನೋಡ್ತಾ ಹೋಗಿ ಯಾವ ರೀತಿಯಾಗಿ ಕರಗ್ತಾ ಹೋಗುತ್ತೆ ಅಂತ. ಅದಾಗೆ ನೀರು ಬಿಡ್ತಾ ಹೋಗುತ್ತೆ, ಅದರಲ್ಲೇನೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಹೋಗುತ್ತೆ. 10 ನಿಮಿಷ ಆದಮೇಲೆ ಇದಕ್ಕೆ ನಾವು ಒಂದು ಅರ್ಧ ಕಪ್ನಷ್ಟು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿಯನ್ನು ಹಾಕೊಳ್ಳೋಣ. ಕಾಯಿ ತುರಿಯನ್ನು ಕೂಡ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಾಯಿ ತುರಿ ಹಾಕಿದ್ಮೇಲೆ ನಾವು ನೀರನ್ನು ಹಾಕೊಳ್ಬೇಕಾಗತ್ತೆ. ಈ ಕುಂಬಳಕಾಯಿ ಪಲ್ಯ ಬೇಯೋದಕ್ಕೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕೊಳ್ಳಿ. ನಾನು ಒಂದು ಲೋಟದಷ್ಟು ಅಂದರೆ 200 ml ಅಷ್ಟು ನಾನು ನೀರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದ್ಸಲ ಪಲ್ಯವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮಧ್ಯಮ ಉರಿಯಲ್ಲಿ 15 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ 15 ನಿಮಿಷಗಳ ಕಾಲ ಆದಮೇಲೆ ಮತ್ತೆ ಲಿಡ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯದ ಸುವಾಸನೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಪಲ್ಯ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದೋಗ್ಬಿಟ್ಟಿದೆ. ಆ ಸಿಪ್ಪೆ ಗಟ್ಟಿಯಾಗಿರುತ್ತೆ ಅನ್ಸುತ್ತಲ್ಲ, ಪಲ್ಯ ತಯಾರಾದ್ಮೇಲೆ ಸಿಪ್ಪೆ ಕೂಡ ಸಾಫ್ಟ್ ಆಗಿಬಿಟ್ಟಿರುತ್ತೆ. ನಿಮಗೆ ಸಿಪ್ಪೆ ಏನು ಡಿಸ್ಟರ್ಬ್ ಮಾಡಲ್ಲ. ನೀವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿಯನ್ನು ಕೂಡ ಕೊನೆಯಲ್ಲಿ ಹಾಕೊಳ್ಳಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ರುಚಿಯಾಗಿರುವಂಥ ಅದ್ಭುತ ರುಚಿಯ ಕುಂಬಳಕಾಯಿ ಪಲ್ಯ ತಯಾರಾಗಿದೆ. ಇದನ್ನ ನೀವು ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ತಿಂತಾ ಇದ್ರೆ ಆಹಾ ಏನ್ ಅಂತೀರಾ, ತುಂಬಾನೇ ರುಚಿಯಾಗಿರುತ್ತೆ. ಸಾಫ್ಟ್ ಆಗಿ ಅಕ್ಕಿ ರೊಟ್ಟಿ ಜೊತೆ ಈ ಸಾಫ್ಟ್ ಆಗಿರುವಂಥ ಕುಂಬಳಕಾಯಿ ಪಲ್ಯ ಆಹಾ ಬಾಯಲ್ಲಿಟ್ರೆ ಕರ್ಗೋಗ್ಬಿಡುತ್ತೆ. ಬಹಳ ಅದ್ಭುತವಾದ ರುಚಿಯಾಗಿರುತ್ತೆ. ನಮ್ಮನೆಯಲ್ಲಂತೂ ಎಲ್ಲರಿಗೂ ತುಂಬಾನೇ ಇಷ್ಟ ಈ ಎರಡು ಕಾಂಬಿನೇಷನ್. ನೀವು ಕೂಡ ಒಂದ್ಸಲ ಈ ರುಚಿಯಾದ ಕುಂಬಳಕಾಯಿ ಪಲ್ಯವನ್ನ ಈ ರೀತಿಯಾದ ಸುಲಭ ವಿಧಾನದಲ್ಲಿ ಒಂದ್ಸಲ ಮಾಡಿ ನೋಡಿ. ಖಂಡಿತವಾಗ್ಲೂ ಮನೆಯಲ್ಲಿ ಇರೋರೆಲ್ಲ ತುಂಬಾನೇ ಇಷ್ಟಪಡ್ತಾರೆ. ನಿಮ್ಗೆ ಇವತ್ತು ನಾನು ತೋರಿಸಿರೋಂಥ ಈ ಸಿಂಪಲ್ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.